ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸ್ನೇಹ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೇನು ಮಾಡ್ತಾಯಿದ್ದೀನಿ ಅಂದರೆ ಸಬ್ಸಿಗೆ ಸೊಪ್ಪಲ್ಲಿ ಪಲ್ಯ ಮಾಡ್ತಾಯಿದ್ದೀನಿ, ಮೊಟ್ಟೆ ಹಾಕಿ, ಓಕೆನಾ? ಇದನ್ನ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. 3 ಮೊಟ್ಟೆ ತೊಗೊಂಡಿದ್ದೀನಿ, ಹಸಿಮೆಣ್ಸಿಕಾಯಿ ಪುಡಿ, ಈರುಳ್ಳಿ, ಆಮೇಲೆ ಆಯಿಲ್. ಇದನ್ನು ಫಸ್ಟ್ ನಾವು ಹುರಿಯೋಕೆ ಹಾಕಬೇಕು, ಆಮೇಲೆ ಇದನ್ನು ಹಚ್ಚಿ ಇಟ್ಕೋಬೇಕು, ಓಕೆನಾ? ಬನ್ನಿ ಈಗ ಹುರ್ಕೊಬರೋಣ. ಫ್ರೆಂಡ್ಸ್, ಇವಾಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು. ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆಗಲಿ, ಅಲ್ಲಿ ಗಂಟ ಸೊಪ್ಪನ್ನ ಕಟ್ ಮಾಡ್ಕೊಳ್ಳೋಣ, ಓಕೆನಾ ಫ್ರೆಂಡ್? ಇವಾಗ ಎಲ್ಲ ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಈಗ ಸಬ್ಸಿಗೆ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ, ಇದ್ರೊಳಗಡೆ ಹಾಕ್ಬೇಕೀಗ. ಇದನ್ನ ಸ್ವಲ್ಪ ಫ್ರೈ ಆಗಕ್ಕೆ ಬಿಡಬೇಕು. ಸ್ವಲ್ಪ ಹೊತ್ತಾದ್ಮೇಲೆ ತೆಗಿಬೇಕು. ಅದು ಹೇಗಾಗಿದೆ ಅಂತ ನೋಡೋದ. ನೋಡಿ, ಸ್ವಲ್ಪ ಎಲ್ಲ ಇದು ಪಂಗಿದೆ. ಇನ್ನೂ ಒಂದು ಸ್ವಲ್ಪ ಇದು ನೀರು ಸುಂಡಬೇಕು, ಓಕೆನಾ? ಫುಲ್ಲು ಒಂಚೂರು ಡ್ರೈ ಆಗಬೇಕು. ಡ್ರೈ ಆದಮೇಲೆ ನೆಕ್ಸ್ಟ್ ಏನು ಹಾಕಬೇಕು ಅನ್ನೋದನ್ನ ಹೇಳ್ತೀನಿ. ಹೇಗಾಗಿದೆ ಅಂತ ನೋಡೋದ. ಫುಲ್ಲು ಎಲ್ಲ ನೀರು ಡ್ರೈ ಆಗಿದೆ. ಇದಕ್ಕೆ ನಾನು ಹಸಿಮೆಣ್ಸಿಕಾಯಿ ಪುಡಿ ಹಾಕ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಮಿನಿಮಮ್ 2 ಸ್ಪೂನ್ ಹಾಕೋತಾ ಇದ್ದೀನಿ. ಯಾವಾಗಲೂ ಸಣ್ಣ ಉರಿಲೇ ಕೆಲಸ ಮಾಡಬೇಕು ನೀವು. ಆಮೇಲೆ ಮೊಟ್ಟೆ ಹಾಕ್ತಾ ಇದ್ದೀನಿ. ಮೊಟ್ಟೆ ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಬಿಡಬೇಕು. ಸ್ವಲ್ಪ ಹೊತ್ತು ಬಿಡಬೇಕು ಅಂತ ಹೇಳಿದೆ, ಸ್ವಲ್ಪ ಹೊತ್ತಾಗಿದೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತಕ್ಷಣ ಹಾಕಿದ್ರೆ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರಲ್ಲ.
ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಈಗಲೇ ತಿಂದು ನೋಡಿ. ಸ್ವಲ್ಪ ಉಪ್ಪು ಕಡಿಮೆ ಇದೆ, ಸ್ವಲ್ಪ ಉಪ್ಪು ಕಡಿಮೆ ಇರೋದ್ರಿಂದ ನಾನು ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ಹೊತ್ತಾಗಲಿ, ಆದಮೇಲೆ ಮಾಡೋಣ. ಹೇಗಾಗಿದೆ ಅಂತ ನೋಡೋದ ಬನ್ನಿ. ನೋಡಿ, ಚೆನ್ನಾಗೂ ಬೆಂದಿದೆ. ಆಮೇಲೆ ಮೊಟ್ಟೆ ಎಲ್ಲ ಕೆಳಗಡೆ ಎಲ್ಲ ಅಂಟ್ಕೊಂಡಿರುತ್ತೆ, ಅದೆಲ್ಲ ಬಿಡಿಸಿ ಇದು ಮಾಡಬೇಕು. ಇದು ಇನ್ನೂ ಒಂದು ಸ್ವಲ್ಪ ಬೇಯಬೇಕು, ಓಕೆನಾ? 10 ನಿಮಿಷ ಬಿಟ್ಟಿದ್ದು ಚೆನ್ನಾಗೆಲ್ಲ ಇದಾಗಿದೆ. ಕೆಲವರೆಲ್ಲ ಸಬ್ಸಿಗೆನ ಹಂಗೆ ತಿನ್ನೋಕ್ಕೆ ಬೇಜಾರು ಮಾಡ್ಕೋತಾರೆ, ಬಟ್ ಮೊಟ್ಟೆ ಹಾಕಿ ತಿಂದು ಚಪಾತಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೈಡಲ್ಲೆಲ್ಲ ಮೊಟ್ಟೆ ಅಂಟ್ಕೊಂಡಿರುತ್ತೆ, ಅದೆಲ್ಲ ಬಿಡಿಸಿ ನೋಡಿ. ಸಬ್ಸಿಗೆ ಸೊಪ್ಪು ಪಲ್ಯ, ಮೊಟ್ಟೆ ಪಲ್ಯ, ಓಕೆನಾ? ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ನೋಡಿ, ಟ್ರೈ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಸಪೋರ್ಟ್ ಮಾಡಿ, ಓಕೆನಾ? ಬಾಯ್.